ತಮಗೇನು ಕಷ್ಟ ಅನಿಸ್ಲಿಲ್ವಾ ಸರ್?
ಖಂಡಿತ ಇಲ್ಲ. ನನಗೆ ಒಂದು ಮಾತ್ರ ನನ್ನ ನಿವೃತ್ತಿ ಆದಾಗ ತುಂಬ ನನಗೆ ನೋವಾಯಿತು.
ಹಾಂ. ಹಾಂ.
ಆ್ಯಕ್ಚುಲಿ ನನ್ನ ಐವತ್ತೈದನೇ ವಯಸ್ಸಲ್ಲೇ We are S ತಗೋಬೇಕು ಅಂತ ಹೊರಟಿದ್ದೆ.
ಹ್ಮ್. ಹ್ಮ್.
ಆರ್ಥಿಕವನ್ನು ಬಲವಾಗಿದ್ದೆ.
ಹ್ಮ್.
ದೇವ್ರು ಬಲವಂದರೆ ಶಕ್ತಿ ಕೊಟ್ಟಿದ್ದ ಅಷ್ಟೇ, ಬಲವಂದ್ರೆ ನೀನು ಅಲ್ಲ.
ಹೌದು, ಹೌದು ಸರ್. ಹಾಂ.
ನನಗೇನು ಕೆಲಸ ಬೇಡ, ಇನ್ಯಾರಿಗಾರು ಸಿಕ್ಕಿದ್ರೆ ಮೂರು ವರ್ಷಕ್ಕೆ ಇನ್ನೊಬ್ಬನಿಗೆ ಜೀವನ ಅಂತಲ್ಲ ಅನ್ನೋ ಉದ್ದೇಶದಲ್ಲಿ ನಾನು ರೆಡಿಯಾದೆ.
ಹ್ಮ್. ಹಾಂ.
ನಮ್ಮ ನೆಂಟರೊಬ್ರು ಏನು ಮಾಡಿದ್ರು, ನೀವೊಬ್ಬರು ಇವತ್ತು ಎಕ್ಸ್ಪೀರಿಯನ್ಸ್ ಹ್ಯಾಂಡು, ನೀವು ಕಮ್ಮಿ ಸಂಬಳ ಕೆಲಸ ಮಾಡಿದ್ದೀರ, ಸರ್ಕಾರ ನಿಮ್ಮನ್ನು ಬೆಳೆಸಿದೆ, ಅನುಭವ ಜ್ಞಾನ ಇದೆ, ಇದನ್ನು ನೀವು ಹಂಚಬೇಕು, ನಿಮ್ಮ ಡ್ಯೂಟಿ.
ಹ್ಮ್. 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 ಹ್ಮ್.
ಇದರಲ್ಲಿ ನೀವು ಹೆಚ್ಚುಗಾರಿಕೆಗೆ ಬಿಡೋದಲ್ಲ.
ಹಾಂ. ಹ್ಮ್.
ತೀರಾ ತೀರಾ ದೂರ ಎಲ್ಲಾರು ಹಾಕಿದರೆ ನೀವು we are S ತಗೊಳ್ಳಿ ಅಂತಿತ್ತು.
ಹ್ಮ್. ಹ್ಮ್.
ಈಗಲ್ಲ, ಈಗ ಮಾಡಬೇಡಿ, ಇರಿ ಅಂದರು.
ಹ್ಮ್.
ಇದು ಬಿಟ್ಟೆ.
ಹ್ಮ್.
ಆದಮೇಲೆ ಕೊನೆಗೆ ರಿಟೈರ್ಡ್ ಆದ ದಿವಸ ನನಗೆ ತುಂಬ ಬೇಜಾರಾದ. ಯಾಕೆಂದರೆ ಸಂಬಳ ಕಮ್ಮಿ ಆಯಿತು ಅಂತಲ್ಲ,
ಹ್ಮ್.
ಮಕ್ಕಳಿಲ್ಲ ಅಂತ.
ನಾವು ಹೇಳಿದ್ದನ್ನು ಕೇಳಕ್ಕೆ ಮುನ್ನೂರು ಮಕ್ಕಳಿದ್ರು ದಿವಸ,
ಹ್ಮ್.
ತುಂಬ ಖುಷಿ ಸಿಗುತ್ತೆ ನಮ್ಮ ಪಾಠ.
ಹ್ಮ್.
ಅದನ್ನು ಕೇಳಕ್ಕೆ ನಮ್ಮ ಮನೇಲೂ ಯಾರು ನನ್ನ ಪಾಠ ಕೇಳೋದಿಲ್ವಲ್ಲ.
ಅದೇ.
ನಮಗೆ ಒಂದು ದೊಡ್ಡ ಅಟ್ಯಾಚ್ಮೆಂಟ್ ಇರುತ್ತೆ,
ಹೌದು.
ಹೌದು.
ಅದು ನಾವು ಕಳ್ಕೊಳ್ಳೋದು ಎಷ್ಟು ಕಷ್ಟ, ದುಡ್ಡಲ್ಲ ಅಲ್ವಾ?
ಹೌದೌದು, ಖಂಡಿತ ಖಂಡಿತ, ಹೌದು.
ನಾವು ಹೇಳೋದು ಕತೆ ಆಗ್ಬೋದು, ಒಂದು ಪಾಠ ಆಗಿರ್ಬೋದು, ನಿದರ್ಶನ ಆಗ್ಬೋದು.
ಕತೆ, ಹೌದು. ಹೌದು ಸರ್, ಖಂಡಿತ ಸರ್. ಹೌದು.
ನಾನು ಒಂದು ಸತಿ ಒಂದು ಹೀಗೆ ಪ್ರಾಕ್ಟಿಕಲ್ ಪಾಠ ಮಾಡಬೇಕಾ ಬಂತು.
ಹ್ಮ್.
ಕಣ್ ನಾನು ರೂಪಿಸ್ಕೊಂಡಿದ್ದು ಯಾವುದು ಸಾಮಾಜಿಕ ಸುಧಾರಣೆಗಳು ಅಂತೇಳಿ ಟೆಂತಲ್ಲಿ ಒಂದು ಟಾಪಿಕ್ ಬರುತ್ತೆ,
ಹ್ಮ್. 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 ಹಾಂ ಹಾಂ.
ಅದರಲ್ಲಿ ವಿಧವಾ ವಿವಾಹ ಅಂತೇಳಿ ಬರುತ್ತೆ, ಅದು ಮಾಡಿದ್ದು.
ಹೌದು, ರಾಜಾ ರಾಮ್ ಮೋಹನ್ ರಾಯರ ಒಂದು ಕತೆ.
ಅವಾಗೇನಾಯಿತು, ಸ್ಕೂಲ್ ಪಕ್ಕದಲ್ಲೇ ಏನಾಯಿತು, ಒಂದು ಪ್ರೊಸೆಷನ್ ಹೋಯಿತು.
ಹಾಂ. ಹ್ಮ್.
ಯಾವುದು ಡೆತ್ ಆಗಿತ್ತು, ಶವಯಾತ್ರೆ, ಡೆತ್ ಆಗಿತ್ತು.
ಶವ ಶವಯಾತ್ರೆ. ಹ್ಮ್.
ಆಗ ಒಂದು ಒಂದು ಹುಡುಗಿ ಅಮ್ಮಂಗೆ ಹಾರ ಹಾಕಿ ತಲೆಗೆಲ್ಲ ಎಣ್ಣೆ ಇದು ಕುಂಕುಮ ಇಟ್ಟು ಕರ್ಕೊಂಡು ಹೋಗ್ತಾಯಿದ್ರು.
ಹ್ಮ್.
ಅದು ಪದ್ಧತಿ. ಅದು ನೋಡ್ಕೊಂಡಾಗ ನಾನು ಇಷ್ಟು ಕೂಡ ಮಕ್ಳು ಮುಂದೆ ಚಿತ್ರ ತಂದೆ, ಕಿಟಕಿಯಲ್ಲಿ ತೋರಿಸ್ದೆ ಮಕ್ಕಳನ್ನು, ನೋಡಿ ಇದು ನಮ್ಮ ಸಮಾಜ ಚಿತ್ರಣವಾಗಿದೆ, ಇದು ಖಂಡಿತ ಯಾವ ಶಾಸ್ತ್ರ ಧರ್ಮ ಕೂಡ ಮಾಡಿದ್ದಲ್ಲ, ಜನರು ರೂಪಿಸಿಕೊಂಡಿರತಕ್ಕಂಥ ಒಂದು ಪದ್ಧತಿ.
ಹೌದು. ಹ್ಮ್. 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 ಹೌದು. ಹೌದು. ಪದ್ಧತಿ. ಹ್ಮ್.
ಒಂದು ಯೋಚನೆ ಮಾಡೋಣ.
ಹ್ಮ್.
ಈಗ ಆ ಗಂಡು ಹೋಗಿ ಅಲ್ಲಿ ಇದಾಗಿ ಹೋಯಿತು, ಏನೋ ಆಯಿತು.
ಹ್ಮ್.
ಈ ಹುಡುಗಿನ ಈ ಅಮ್ಮನ್ನ ಮೆರವಣಿಗೆ ಮಾಡ್ಕೊಂಡು ಎಣ್ಣೆ ಹೊಯ್ದು ಕುಂಕುಮ ಕರ್ಕೊಂಡು ಹೋದರು.
ಹ್ಮ್. ಹೌದು.
ಒಂದು ಗಂಡೇನಾದ್ರು ಹೋಗಿದ್ದರೆ, ಅದೇ ಇದು ಹೆಣ್ಣೆ ಹೋಗಿದ್ದರೆ, ಆ ಗಂಡೇನಾದ್ರು ಈ ಥರ ಹಾರ ಹಾಕ್ಕೊಂಡು ಮಾಡ್ಕೊಂಡು ಬರ್ತಿದ್ದ?
ಹ್ಮ್. ಹ್ಮ್. ಇಲ್ಲ. ಹ್ಮ್, ಹೌದು.
ಇಲ್ಲ. ಇನ್ನೂ ಕೂಡ ಸ್ಮಶಾನದಲ್ಲೇ ಕೂತ್ಕೊಂಡು ಮುಂದಿನ ಮದುವೆ ಮಾಡೋಣ ಇವನಿಗೆ ಲೆಕ್ಕ ಹಾಕುವಂಥ ಮಾತುಗಳು ಆಡುವಂಥ
ಹ್ಮ್.
ಹೌದು
ಪದ್ಧತಿ
ಹೌದೌದು.
ಹೌದು ಸರ್.
ಹಾಂ.
ಇವತ್ತಿದೆ. ಆಯಿತಾ?
ಹ್ಮ್.
ಇಂಥ ಒಂದು ದುಷ್ಟತನ ಇದೆ.
ಹಾಂ.
ಈ ರೀತಿ ಸಾಮಾಜಿಕ ಅಸಮಾನತೆ ಬೇಡ, ಇದು ಖಂಡಿತ ತಪ್ಪು.
ಹಾಂ. ಹಾಂ.
ಈ ಒಮ್ಮನ ಮೆರವಣಿಗೆ ಮಾಡುವ ಉದ್ದೇಶ ಏನಿದೆ?
ಅದೇ.
ಅದೇ ಅವನು ಹೋದರೆ ಇವನ್ ಮೆರವಣಿಗೆ ಮೆರವಣಿಗೆ ಮಾಡ್ತಾರ ಹಾರಾಕೆ?
ಹಾಂ, ಎಲ್ಲಿ?
ಇಲ್ಲ.
ಹಾಂ, ಮಾಡೋದಿಲ್ಲ.
ಇದು ಅತ್ಯಂತ ಜನ ಮಾಡಿರ್ತಕ್ಕಂಥ, ಜನರೇ ರೂಪಿಸಿಕೊಂಡಿರ್ತಕ್ಕಂಥ ವ್ಯವಸ್ಥೆ.
ಹ್ಮ್. ಹಾಂ.
ಇವು ದುಷ್ಟ ಸಂಪ್ರದಾಯಗಳು, ಇವನ್ನ ದೂರ ಇಡಬೇಕು, ಖಂಡಿತ ಅಲ್ಲ.
ಹೌದು. ಹೌದು.
ಜೀವ ಅಂದರೆ ಎಲ್ಲ ಒಂದೇ, ಈ ಥರ ಮಾಡಬಾರ್ದು ಎಂದೂ ಕೂಡ.
ಹ್ಮ್. ಹ್ಮ್.
ಆಮೇಲೆ ವರದಕ್ಷಿಣೆ ವಿಚಾರಕ್ಕೂ ಹೇಳಿದ್ದು, ನಾನೆಲ್ಲ ತಿಳ್ಕೊಂಡು ನೋಡಿ, ನಿಮ್ಮ ಜನ್ಮದಲ್ಲಿ ನೀವೇನಾದ್ರು ನಿಮ್ಮ ಅಸ್ತಿತ್ವ ಕಾಪಾಡಬೇಕು ಅಂತಂದರೆ ಒಂದು ಪೈಸಾ ವರದಕ್ಷಿಣೆ ನೀವು ತಗೋಬಾರದು.
ಹ್ಮ್. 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 ಹ್ಮ್.
ಒಂದು ದಕ್ಷಿಣೆ ಕೊಡಲಿ, ಯಾರು ಬೇಡ ಅಂದಾರು?
ಹ್ಮ್. ಕೊಡಿ. ಅದೇ.
ಈ ಥರ ಬೇಕಾದಷ್ಟು ವಿಮರ್ಶೆಗಳು ಮಾಡ್ಕೊಂಡು ಕ್ಲಾಸಲ್ಲಿ ಒಂದು ಡಿಬೇಟ್ ಏರ್ಪಡಿಸಿದ್ದೆ ವರದಕ್ಷಿಣೆ ಬಗ್ಗೆ.
ಹಾಂ, ಹಾಂ. ಹಾಂ, ಹಾಂ. ಹ್ಮ್.
ಹಾಗಾಗಿ ಹಾಗಾಗಿ ಇದೊಂದು ಪ್ರಾಕ್ಟಿಕಲ್ ಲೆಸನ್ ಕೊಟ್ಟಿದ್ದೆ.
ಹಾಂ, ಹಾಂ.
ಯಾವುದು ಕಣ್ಣಿಗೆ ಕಾಣ್ತಾರೆ ಪ್ರಕಾಶ್ ಅದು.
ಹೌದು, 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 ಖಂಡಿತ.
ಈಗ ಅದೇನು ಎಲ್ಲೋ ನಡೆದಿದ್ದಲ್ಲ ಅದು.
ಇಲ್ಲ, ಕಣ್ಣಿಗೆ ಕಾಣುವಂಥದ್ದು.
ಮಗಳೊಳಗೆ
ಹಾಗಾಗಿ ಮಕ್ಕಳ ಮೇಲೆ
ಹಾಂ.
ಮೇಲ್ಗಡೆ ಇನ್ನೂ ಇದೆ.
ತುಂಬ ಪ್ರಭಾವ ಬೀರಿತ್ತು ಅದು.
ಹ್ಮ್. ಹ್ಮ್.
ಅದು ತುಂಬ ಸಂತೋಷಪಟ್ಟಿದ್ದು ಹುಡುಗರು.
ಹಾಂ.
ಹ್ಞೂ ಆಮೇಲೆ ಅಷ್ಟೆಲ್ಲ ಶಬ್ದ ಮಾಡಿಸಿದ್ದೆ, under any circumstances you don't take dowry ಅಂತ ಈ ಥರ ಒಂದು.
ಹ್ಮ್. hmm. ಹಾಂ, ಹಾಂ ಸರ್. ಸರ್, ಈಗ ವೃತ್ತಿ ಬದುಕು ಮತ್ತೆ ನಿವೃತ್ತಿ ನಂತರದ್ದು ಸಹ ಬದುಕನ್ನು ತಾವು ಹಂಚ್ಕೊಂಡಿದ್ದೀರ.
ಹ್ಞೂ ನಿವೃತ್ತಿ ನಂತರ. ಹ್ಞೂ
ಜೊತೆಗೆ ನಿಮ್ಮ ಬದುಕಿನಲ್ಲಿ ಆ, ಈ ಯಾವುದೇ ಯಶಸ್ವಿ ಪುರುಷನ ಹಿಂದೆ ಒಂದು ಆ, ಯಶಸ್ವಿ ಹೆಣ್ಣಿನ ಒಂದು ಸಹಕಾರ ಸಹಭಾಗಿತ್ವ ಇರುತ್ತೆ ಅಂತ.
ಯಶಸ್ವಿ ಹೇಳ್ತೇನೆ ಹೇಳ್ತೇನೆ ಇದೆ.
ಭಾಗ್ಯಲಕ್ಷ್ಮಮ್ಮನವ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್ ತಮ್ಮ ಬ ಹ್ಮ್.
ಏನು ಓದೋ ಬಗ್ಗೆ ಸಹಕರಿಸಿದ್ದಾರೆ. ಎಲ್ಲವಕ್ಕಿಂತ ಹೆಚ್ಚಾಗಿ ಅವ್ರ ಬಗ್ಗೆ ನಾನು ಅವ್ರ ಪೇಪರ್ ಹಿಡಿದ ಕೂಡಲೇ ತೊಂಬತ್ತು ಮಾರ್ಕ್ಸ್ ಕೊಡೋದು ಯಾಕೆ ಅಂದರೆ, ನನಗೆ ಆರು ಜನ ತಂಗಿಯರು ಪ್ರಕಾಶ.
ಹ್ಮ್. ಹಾಂ, ಹಾಂ.
ಮದುವೆ ಮಾಡ್ಕೊಂಡು ಮದುವೆ ಮಾಡೋದಿದೆಯಲ್ಲ, ಅದು ಭಾಳ ಕಷ್ಟ.
ಹೌದೌದು. ಅದು ದೊಡ್ಡ ಒಂದು.
ಅದು ಆಚೆ ನಾನು ಹೆಡ್ ಆಫ್ the Department.
hmm. ಹ್ಮ್.
ನಮ್ಮಲ್ಲಿ ಆರು ಜನ ಮದುವೆ ವಿಚಾರದಲ್ಲಿ ಇವ್ರು ಬರೋ ಹೊತ್ತಿಗಲ್ಲೇ ಮೂರು ಜನ ಆಗಿತ್ತು.
ಹ್ಮ್. ಹಾಂ.
ಇನ್ನು ನಾಲ್ ಮೂರು ಜನ ತಂಗಿಯರು, ಒಬ್ಬ ತಮ್ಮನ ಮದುವೆ, ಇಷ್ಟು ಕೂಡ ಮಾಡಬೇಕಾದ್ರಲ್ಲಿ ಅವರು ಸಹಕರಿಸಿದ್ದಾರೆ.
ಮೂರು ಜನ, ನಾಲ್ಕು. ಹಾಂ. ತಮ್ಮ, ಹೌದೌದು. ಹ್ಮ್.
ಹಾಗಾಗಿ ಆ ಒಂದು ವಿಚಾರಕ್ಕೆ ಕೃತಜ್ಞತೆ ಇದೆ.
ಹ್ಮ್.
ಒಂದು ತೊಂಬತ್ತು ಮಾರ್ಕ್ಸ್ ಕೊಟ್ಬಿಡ್ತೀನಿ, ಇನ್ನು ಹತ್ತು ಮಾರ್ಕ್ಸ್ ಬೇಕಾದ್ರೆ ಹಿಡಿಬೋದು.
ಹ್ಮ್. ಹಾಂ. ಹಾಂ, ಹಾಂ.
ಆ ತೊಂಬತ್ತು ಮಾರ್ಕ್ಸ್ ಹಿಡಿಯೋಕ್ಕೆ ನಾನು
ಮಾಸ್ಟ್ರು ಹೇಳೋದು ಮಾರ್ಕ್ಸ್ ಎಲ್ಲ ಹೇಳಿದ್ದು.
ಹಾಂ.
ಯಾವ ಕಾರಣಕ್ಕೂ ನಾನು ಅದನ್ನ ಹಿಡಿದಿಲ್ಲ.
ಹ್ಞೂ ಹ್ಞೂ.
ಹೌದು ಸರ್.
ಯಾಕೆಂದರೆ ಇವತ್ತು ನಾವು
ಹಾಂ.
ಮಗಳೊಳಗೆ.
ಒಬ್ರಿಗೆ ಒಂದು ಸತ್ಕಾರ ಮಾಡಿ ಅಂತ ಹೇಳೋ ಶಕ್ತಿ ಇಲ್ಲದೆ ಹೋದ್ರೂ ಅವತ್ತು ನಮಗೆ ಅಷ್ಟು ನಡೀತು, ಕಾರ್ಯ ಮುಗೀತು.
ಹೌದು. ಹಾಂ, ಹಾಂ.
ಇದಕ್ಕೆ ಏನಾದ್ರು ನಮ್ಮ ಮೂಲ ಅಂದರೆ, ನಮ್ಮ ತಾಯಿ ನಮ್ಮನ್ನು ಕಷ್ಟಪಟ್ಟು ಸಾಕಿದ್ದಾರೆ.
ಹಾಂ. ಹಾಂ. ಹಾಂ.
ನಮಗೆ ಹಾಲು ತರೋಕ್ಕೂ ಶಕ್ತಿ ಇತ್ತಿಲ್ಲ.
ಹಾಂ.
ಇದೇ ರಾಮನಾಥನ ಮನೇಲಿ ಒಂದು ಪಾವು ಹಾಲು ತರ್ತಿದ್ದು.
ನಮ್ಮ ತಿಮ್ಮ.